ಮಂಜು, ಉಗ್ರಂ ಮಂಜು, ಭಯಂಕರ ಮಂಜು. ಅಯ್ಯೋ, ಅವ ಪಕ್ಕ ಆನೆಕಲ್ಲವನೇ. ಇವ್ ನಮ್ಮನ ನಿನಕ ನನ್ಕ ಅಂತ ಫೋನ್ ಎತ್ಕೊಂಡು ಹಂಗೆ ಮಾತಾಡ್ಬಿಡ್ತಾನೆ. ನಿನ್ನ ನಿನ್ಕ ನನ್ಕ ಅಮ್ಮ ಬೇಟಾಯಿ ಅಂತ ಅವನು ಅಂತಾನೆ. ಅವನು ಆನೆಕಲ್ಲ ಮಂಜು ಬಲೆ ಇರ್ತದೆ. ಈ ಹಂಗೆ ಮಾತಾಡೋದು. ಹಿಂಗೆ ಬಂದ ಹೊಸ್ತಾನ 100 ರೂಪಾಯಿ ಹೋಗ್ತಾನೆ. ಹಿಂಗೆ ಹೋಗಿ ಹ್ಞೂ ಹೇಳು ಅಂತ ಎಲ್ಲ ಮಾತಾಡ್ಬೇಕು. ನಾನು ಕೇಳಿಸ್ಕೊಂಡಿದ್ದೆ, ಬಾ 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 ಅಂತ ಅಂತ. ಆ ಭಾಷೆ ತುಂಬ ಚೆನ್ನಾಗಿರುತ್ತೆ ನನಗೆ. ನವೀನ್ಗೆ ಎಷ್ಟು thanks ಹೇಳೋದು ಸಾಲದು. ಯಾಕಂದ್ರೆ ಈ ಥರದೊಂದು ಪ್ರಾಂತೀಯವಾದ ಭಾಷೆನ ನಮ್ಮ ಸಿನಿಮಾ ಮಾಡಿದ್ದು ಮೂರನೇ ಕೃಷ್ಣಪ್ಪ. ಮಾಮ, ನೀನು ನಾಲ್ಕನೇ ಕೃಷ್ಣಪ್ಪ ನೋಡೋರು ನಿನ್ನ, ಆಮೇಲೆ ನೀನು ತೀರ್ಮಾನಗಳೆಲ್ಲ ಆಮೇಲೆ ಮಾತಾಡೋಣ ಹೋಗಿ. ಮೂರನೇ ಕೃಷ್ಣಪ್ಪ ಅಂತ ಒಂದು ಸಿನಿಮಾ ಮಾಡಿ ಅದನ್ನು ಮತ್ತೆ ನಮ್ಮ ಜನತೆನೂ ಇದನ್ನು ನೋಡಿ ಮೆಚ್ಕೊಳ್ಳಿ ಅಂತ ನಿಜವಾಗ್ಲೂ. ಯಾಕಂದ್ರೆ ನೀವು ಮೆಚ್ಚಿದ್ರೆ ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ನಮ್ಗೆ ಇತ್ತೀಚೆಗೆ ಬಂದು ಒಳ್ಳೆ ಸಿನಿಮಾಗಳಾಗ್ಬೋದು, ಯಾವುದು ಶಕಾರಿ ಆಗ್ಬೋದು, ಟಗರ್ಪಲ್ಲಿ ಆಗ್ಬೋದು, ಇದಕ್ಕೆ ನೀವೇನು ಸಪೋರ್ಟ್ ಮಾಡಿದ್ದೀರಾ. ನಾನು ಅಷ್ಟೇ ಅಂತಲ್ಲ, ಬೇರೆ ಥರದ ಬ್ಲಿಂಕ್ ಆಗ್ಬೋದು, ಬೇರೆ ಬೇರೆ ಹೊಸ ಹೊಸ ಸಿನಿಮಾಗಳು, ಅದಕ್ಕೆಲ್ಲ ನೀವು ಮಾಡಿದ್ದು ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸ್ಟ್ಯಾಂಡ್ ಆಗಿ ತುಂಬ ಸ್ಟ್ರಾಂಗ್ ಆಗಿರೋ ಸಿನಿಮಾಗಳು ನೀವು ಮಾಡಿದ ಸಪೋರ್ಟ್ ಇದೆಯಲ್ಲ, ಅದು ನಮಗೆಲ್ಲರಿಗೂ ಖುಷಿ. ಮತ್ತೆ ಅದು ನಮ್ಗೆ ಅದೇ ಒಂದು ನಮಗೆ ಸೋಷಿಯಲ್ ಮೀಡಿಯಾ ಆಗ್ಬೋದು, ಈಗಿನ ಯೂಟ್ಯೂಬ್ ಯೂಟ್ಯೂಬ್ ಹ್ಞೂನಪ್ಪ, ನೀವು ಬಲೇ ಇದ್ದೀರಪ್ಪ ಯೂಟ್ಯೂಬ್ನವ್ರು ನೀವು. ನಮ್ಮ ತಾಯಿಗೂ ನಿಮ್ಮದೇ ಬೇರೆ ಸ್ಟ್ರಾಂಗ್ ನಿಮ್ಮದು, ಮುಂದಕ್ಕೆಲ್ಲ ನಿಮ್ದೇನಪ್ಪ ಯೂಟ್ಯೂಬ್ದು. ಈ ಥರದ ಒಂದು ಸಪೋರ್ಟ್ ನಮಗೆ ಅದೆಲ್ಲ ನೀವು ಮಾಡಿದ್ದು ನಮ್ಗೆ ಅದು ನಿಜವಾಗ್ಲೂ ಇದಾಗುತ್ತೆ. ಅದು ಆಗಬೇಕು ಅಂತಂದರೆ ಅದೇನಿಲ್ಲ.